ರಾಯಲ್ ಚಾಲೆಂಜರ್ಸ್ ಬೆಂಗಳೂರು RCB, ಅಧಿಕೃತವಾಗಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು, ಇದು ಭಾರತೀಯ ಮಹಿಳಾ ಕ್ರಿಕೆಟ್ ತಂಡವಾಗಿದ್ದು, ಇದು ಕರ್ನಾಟಕದ ಬೆಂಗಳೂರು ಮೂಲದ ಮಹಿಳಾ ಪ್ರೀಮಿಯರ್ ಲೀಗ್ WPL ನಲ್ಲಿ ಸ್ಪರ್ಧಿಸುತ್ತದೆ. ತಂಡವು ಯುನೈಟೆಡ್ ಸ್ಪಿರಿಟ್ಸ್ ಒಡೆತನದಲ್ಲಿದೆ, ಅವರು ಪುರುಷರ ತಂಡವನ್ನು ಸಹ ಹೊಂದಿದ್ದಾರೆ. ತಂಡಕ್ಕೆ ಲ್ಯೂಕ್ ವಿಲಿಯಮ್ಸ್ ತರಬೇತಿ ನೀಡುತ್ತಿದ್ದು, ಸ್ಮೃತಿ ಮಂಧಾನ ನಾಯಕತ್ವ ವಹಿಸಿದ್ದಾರೆ. ಫ್ರಾಂಚೈಸಿಯು ಮಹಿಳಾ ಪ್ರೀಮಿಯರ್ ಲೀಗ್ನ ಎರಡನೇ ಋತುವಿನ ಫೈನಲ್ನಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಅನ್ನು ಸೋಲಿಸಿತು. ಲೀಗ್, ಮಹಿಳಾ ಪ್ರೀಮಿಯರ್ ಲೀಗ್. ಸಿಬ್ಬಂದಿ: ಕ್ಯಾಪ್ಟನ್ ಸ್ಮೃತಿ ಮಂಧಾನ, ತರಬೇತುದಾರ ಲ್ಯೂಕ್ ವಿಲಿಯಮ್ಸ್, ಮಾಲೀಕ ಯುನೈಟೆಡ್ ಸ್ಪಿರಿಟ್ಸ್. ತಂಡದ ಮಾಹಿತಿ: ನಗರ ಬೆಂಗಳೂರು, ಕರ್ನಾಟಕ. ಬಣ್ಣಗಳು ಕೆಂಪು, ಚಿನ್ನ ಮತ್ತು ಕಪ್ಪು. ಸ್ಥಾಪಿಸಲಾಗಿದೆ ಜನವರಿ 2023, ಒಂದು ವರ್ಷದ ಹಿಂದೆ. ಹೋಮ್ ಗ್ರೌಂಡ್ ಎಂ. ಚಿನ್ನಸ್ವಾಮಿ ಕ್ರೀಡಾಂಗಣ, ಬೆಂಗಳೂರು. ಸಾಮರ್ಥ್ಯ 33,800. ಇತಿಹಾಸ: 2020 ಚೊಚ್ಚಲ ಪಂದ್ಯ ವಿ. ಮುಂಬೈನ ಬ್ರಬೋರ್ನ್ ಸ್ಟೇಡಿಯಂನಲ್ಲಿ ದೆಹಲಿ ಕ್ಯಾಪಿಟಲ್ಸ್, ಮಾರ್ಚ್ 5, 2023. WPL ಗೆಲ್ಲುತ್ತದೆ. 1, 2024. ಅಧಿಕೃತ ವೆಬ್ಸೈಟ್ ರಾಯಲ್ ಚಾಲೆಂಜರ್ಸ್. ಅಕ್ಟೋಬರ್ 2022ರಲ್ಲಿ, BCCI March 2023ರಲ್ಲಿ ಐದು ತಂಡಗಳ ಮಹಿಳಾ ಫ್ರಾಂಚೈಸ್ ಕ್ರಿಕೆಟ್ ಪಂದ್ಯಾವಳಿಯನ್ನು ನಡೆಸುವ ಉದ್ದೇಶವನ್ನು ಪ್ರಕಟಿಸಿತು. ಜನವರಿ 2023ರಲ್ಲಿ ಈ ಪಂದ್ಯಾವಳಿಯನ್ನು ಮಹಿಳಾ ಪ್ರೀಮಿಯರ್ ಲೀಗ್ ಎಂದು ಹೆಸರಿಸಲಾಯಿತು. ಹೂಡಿಕೆದಾರರು ಮುಚ್ಚಿದ ಹರಾಜು ಪ್ರಕ್ರಿಯೆಯ ಮೂಲಕ ಫ್ರಾಂಚೈಸಿಗಳ ಹಕ್ಕುಗಳನ್ನು ಖರೀದಿಸಿದರು. ಅದೇ ತಿಂಗಳಲ್ಲಿ, ಇಂಡಿಯನ್ ಪ್ರೀಮಿಯರ್ ಲೀಗ್ನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿನ ಮಾಲೀಕರಾದ ಡಿಯಾಜಿಯೊ, ಫ್ರಾಂಚೈಸಿಗಳ ಹಕ್ಕುಗಳನ್ನು ಖರೀದಿಸಿದರು. ಫೆಬ್ರವರಿ 2023ರಲ್ಲಿ, ಬೆನ್ ಸಾಯರ್ ಅವರನ್ನು ತಂಡದ ಮುಖ್ಯ ಕೋಚ್ ಎಂದು ಘೋಷಿಸಲಾಯಿತು. WPLಗಾಗಿ ಆರಂಭಿಕ ಆಟಗಾರರ ಹರಾಜು ಫೆಬ್ರವರಿ 13, 2023 ರಂದು ನಡೆಯಿತು. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಮ್ಮ ತಂಡಕ್ಕೆ 18 ಆಟಗಾರರನ್ನು ಸಹಿ ಹಾಕಿತು. ಫೆಬ್ರವರಿ 18, 2023 ರಂದು, ಸ್ಮೃತಿ ಮಂಧಾನ ಅವರನ್ನು ತಂಡದ ನಾಯಕಿ ಎಂದು ಘೋಷಿಸಲಾಯಿತು. ಉದ್ಘಾಟನಾ ಪಂದ್ಯಾವಳಿಯಲ್ಲಿ ತಂಡವು ಗುಂಪು ಹಂತದಲ್ಲಿ ನಾಲ್ಕನೇ ಸ್ಥಾನ ಗಳಿಸಿತು. ಸೆಪ್ಟೆಂಬರ್ 2023ರಲ್ಲಿ, ಲ್ಯೂಕ್ ವಿಲಿಯಮ್ಸ್ ಅವರನ್ನು 2024ರ ಕ್ರೀಡಾಋತುವಿನಲ್ಲಿ ಮುಖ್ಯ ತರಬೇತುದಾರರಾಗಿ ಘೋಷಿಸಲಾಯಿತು. ತಂಡವು ಅವರ ಐದು ಬೆಂಗಳೂರು ಲೆಗ್ ಪಂದ್ಯಗಳಲ್ಲಿ ಮೂರರಲ್ಲಿ ಗೆದ್ದಿತು, ಮತ್ತು ನಂತರ ಅವರು ತಮ್ಮ ಮುಂದಿನ ಮೂರು ಪಂದ್ಯಗಳಲ್ಲಿ ಒಂದು ಪಂದ್ಯವನ್ನು ಗೆದ್ದರು. ನಾಲ್ಕು ಗೆಲುವಿನೊಂದಿಗೆ ಲೀಗ್ ಹಂತವನ್ನು ಅಂತ್ಯಗೊಳಿಸಿ, ತಂಡವು ಪ್ಲೇ ಆಫ್ಗೆ ಅರ್ಹತೆ ಪಡೆಯಿತು. ಎಲಿಮಿನೇಟರ್ನಲ್ಲಿ, ತಂಡವು ಹಾಲಿ ಚಾಂಪಿಯನ್ ಮುಂಬೈ ಇಂಡಿಯನ್ಸ್ ಅನ್ನು ಸೋಲಿಸಿ ಫೈನಲ್ಗೆ ಪ್ರವೇಶಿಸಿತು. ಫೈನಲ್ನಲ್ಲಿ, ಅವರು ಡೆಲ್ಲಿ ಕ್ಯಾಪಿಟಲ್ಸ್ ಅನ್ನು ಸೋಲಿಸಿ ಪ್ರಶಸ್ತಿಯನ್ನು ಗೆದ್ದರು, ಇದು ಪುರುಷರ ಮತ್ತು ಮಹಿಳೆಯರ ಲೀಗ್ಗಳಲ್ಲಿ ಫ್ರಾಂಚೈಸ್ನ ಮೊದಲ ಪ್ರಶಸ್ತಿಯಾಗಿದೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಎಲ್ಲೆಸ್ ಪೆರ್ರಿ ಮತ್ತು ಶ್ರೇಯಾಂಕಾ ಪಾಟೀಲ್ ಕ್ರಮವಾಗಿ ಆರೆಂಜ್ ಕ್ಯಾಪ್ ಮತ್ತು ಪರ್ಪಲ್ ಕ್ಯಾಪ್ ಗೆದ್ದರು. ಅಂತಾರಾಷ್ಟ್ರೀಯ ಕ್ಯಾಪ್ಗಳನ್ನು ಹೊಂದಿರುವ ಆಟಗಾರರನ್ನು ದಪ್ಪ ಅಕ್ಷರಗಳಲ್ಲಿ ಪಟ್ಟಿ ಮಾಡಲಾಗಿದೆ.